Parakka, ಎರಡು ಹುಡುಗರು ಎಷ್ಟು ಚಂದಾಗ್ಯಾವಲ್ಲ.
ಅವಳಿ ಜವಳಿ ಗತಿ ಕಾಣಕತ್ತಾರ ನೋಡು. ನಮ್ಮ ದ್ರಾಕ್ಷಿನವ ಸಹನವ ಗಂಡ ಹೆಂಡತಿ ಗಂಡ ಹೆಂಡತಿನ ಜೋಡಿ ಮ್ಯಾಗ ಕುಂದ್ರಸ್ಬೇಕಿತ್ತು ಬಿಡ. ಇದು ನಮ್ಮ ವಿನಾಯಕ ಕೇಳ್ಬೇಕಲ್ಲ, ಗುಂಡೆ ಕುಂದ್ರಕ ತಯಾರನ ಇದ್ದ. ತುದಿಗಾಲ್ ಮ್ಯಾಗ ನಿಂತಿದ್ ನಾವು ಗುಂಡೆ ಕುಂದ್ರಾಕ.
ನಾವು ಎಷ್ಟು ಹೇಳಿದ್ವವ್ವ, ಏ ನಾನು ಕುಬ್ಸ ಮಾಡ್ತೀರನ ದೊಡ್ಡವ ಅಂತೇಳಂತ ಹುಡುಗ. ಆದ್ರೂ ಕೆಟ್ಟ ವಾಂಡ ಐತಿವ ವಿನಾಯಕ.
ಅವಂಗೇನು ಬ್ಯಾಡ ಅನಸ್ತತಲ್ಲ, ಮುಗಿದ್ ಹೋತ್ ನೋಡಿ. ಯಾರು ಏನು ಹೇಳಿದ್ರು ಕೇಳಂಗಿಲ್ಲ. ಏನ್ ನಂದ ಕುಬ್ಸ ಮಾಡ್ತೀರನ ಆಕಿ ಮಕ್ಳು ಕುಂದ್ರಸಿ ಅಂತ ಕೇಳ್ತತಿ. ಏನ್ ಹೇಳ್ದವ ಹುಡುಗಗ?
ನಮ್ಮ ಗುಂಡ್ಯಾ ನೋಡಿದ್ರ ನಾನು ಕುಂದ್ರವನ ಅಂತನ, ಇದು ನೋಡಿದ್ರ ಒಲ್ಲೆ ಅಂತತಿ, ಇದು ನೋಡಿದ್ರೆ ಕುಂದಿರ್ತೀನಿ ಅಂತತಿ. ಅವ್ವ ಹೋಗ ಹೋಗವ ಯವ್ವ, ಈ ಹುಡುಗರ ಸಂಬಂಧ ತಲೆ ಹೊಡ್ಕೊಂಡು ಸಾಕಾ ಹೋಗುತ್ತೆ ತಗೋ. ಆಕಿ ಬೀರ್ತಿ ನೋಡಿದ್ರ ಬಿಗಮಾಂದಾಗ ಪಾರವ. ಆಕಿ ಒಬ್ಬಾಕೆ ಇದ್ದಾಗ ಸುದ್ದಿರ್ತಾಳ. ಆಕಿ ಮಗಳು ಅದಾಳಲ್ಲ, ಆಕಿ ಅದೇನೋ ಪರ್ಯಾನ ಪರ್ಯಾನ ಆಕಿ ಹೋಗಿ ಬಂದಾಳಲ್ಲ. ಅದು ಗನ ಕಿಡ್ಡಿದೈತಿ ಅದು ಹೆಣ್ಣು. ಆಕಿ ಈಗ ಹೇಳ್ಕೊಟ್ಬಿಟ್ಟ ನೋಡಿಲ್ಲ, ಇವತ್ತಂಕ್ರು ಪೂರ್ತಿ ಬಿಗುಮಾಂದಾಗ ಅದಾಳ ನಾನು ಬೀಗ್ತಿ.
ಒಣ ಶಟ ಮಾಡ್ತಿದ್ದಂಗೆ ಐತಳ ಇದು ಹುಡುಗಿ.
ಕೂದ್ಲ ಹಾರಾಡ್ಸ್ಕೊಂತ ಹಗರ ಇಲ್ಲಿ ಯವ್ವ ಆಕಿ. ಇನ್ನು ನಾನು ಸೊಸಿ ಚಲೋ ಐತಿ, ಯಾರ ಮಾತನ್ನು ಕೇಳಂಗಿಲ್ಲ. ಆಕಿನೂ ಮಾತು ಕೇಳುವಂಗಾಗಿತ್ತಂದ್ರೆ ಈಕಿ ಜುಟ್ಲು ವಾಲಿ ಹಗರ ಇಲ್ಲ. ನನ್ನ ಸೊಸಿಗೂ ಕಲಿಸ್ಕೊಡ್ತಿದ್ಲು. ನನ್ನ ಸೊಸಿ ಬಂಗಾರದಂತದೈತಿ.
ಗೀತಾ ಸ್ಟೇಜ್ ಮ್ಯಾಗ ಬರ್ಬೇಕಿಲ್ಲ, ಅಲ್ಲೇ ತಳಗ ಅಡ್ಡಾಡಕತ್ತೈತಿ ಹುಡುಗಿ.
ಅವ್ರ ಅಮ್ಮಾರು, ಅವ್ರ ಮಾವಾರು, ಅವ್ರ ಅತ್ತಿಯಾರು ಅಷ್ಟ್ರು ಬಂದಾರ, ಅದಕ್ಕೆ ಮಾತಾಡ್ಸಕ್ಕೆ ಹೋಗೈತಿ. ಮತ್ತು ಅವ್ರ ಮನ್ಯಾಗ ಹುಟ್ಟಿ ಬೆಳ್ದತ್ತೆ, ತಂದೆ ತಾಯಿ ಇಲ್ಲ, ಅದಕ್ಕೂ ಮತ್ತು ಅವರು ಮಾತಾಡ್ಸ್ಲಿಕ್ಕಂದ್ರೆ ಏನು ತಿಳ್ಕೊಂತಾರ, ಅದಕ್ಕೆ ಹೋಗ್ಯಾಳ. ಮಮ್ಮಿ ಏನಿದು ಹಳ್ಳಿ ಗುಗ್ಗು ಥರ ತಯಾರು ಮಾಡಿ ಕುಂಡ್ರಿಸ್ಬಿಟ್ಟಾರ. ಅಯ್ಯೋ ದೇವ್ರೆ. ಅಲ್ಲ, ನಿನಗೆ ಹೇಳಕ್ ಬರಂಗಿಲ್ಲೇನು? ಹಾಂ, ನಮ್ಮ ತಂಗಿದು ನಾವಷ್ಟು ಫಂಕ್ಷನ್ ಮಾಡ್ತಿದ್ವಿಲ್ಲ, ಇವೆಲ್ಲ ಸೇರಿಸ್ಕೋಬೇಕಿತ್ತ. ನಾನು ಬ್ಯಾಡ ಅಂತಂದೆ, ಈಕೆ ನಿಮ್ಮ ತಂಗಿ ಕೇಳ್ಬೇಕಲ್ಲ. ಇದಕ್ಕೆ ಬುದ್ಧಿಲ್ಲ. ಆ ತಲೆ ಮ್ಯಾಗ ನೋಡಲ್ಲಿ, ಆ ಹೂವಿನ ರಾಶಿನ ತಂದು ಹಾಕ್ಯಾರ, ಹಾಕೊಂಡು ಕುಂತ್ಬಿಟ್ಟಾಳ ನೋಡು. ದಂಡಿ ಬೇ ಕಟ್ಕೋಬೇಕು ಅವನ್ನ. ದಂಡ್ಯೋ ಗಿಂಡ್ಯೋ ಅವೆಲ್ಲ ಯಾರು ಹಾಕೊಂತಾರಮ್ಮ? ಮಮ್ಮಿ ನಾವು ಖರ್ಚು ಕೊಟ್ಟಿವಿಲ್ಲ ಫಂಕ್ಷನ್ ಮಾಡಕ್ಕೆ. ಮತ್ತು ಕುಬ್ಸ ಮಾಡಮ್ದ ನಾವು ಕೊಡ್ಬೇಕಲ್ಲ, ಎಲ್ಲ ಕೊಟ್ಟೇನವ ನಾನು. ಇವ್ರು ಯಾರು? ಅವ್ರ ಹುಡುಗಿದ ಅವ್ರು ಮಾಡ್ಕೋಬೇಕು. ಹಾಂ, ಈಗ ನಮ್ಮ ದ್ರಾಕ್ಷಿಣಿ ರತ್ತಿ ಎಲ್ಲ ಆಕಿ ಕೈಲೇ ಮಾಡಿಸಿದ್ಲಲ್ಲ, ಯಾಕ ನಾವು ಮಾಡ್ತಿರ್ಲಿಲ್ಲೇನ? ವರ್ಷ ಒಳಗೆ ಆಕಿ ನಮ್ಮ ದ್ರಾಕ್ಷಾಯಣ್ಯಾರ ಹೆಣ್ಣು ಮಗಳಾಗ್ಬೇಕು, ಅದಕ್ಕೆ ಮಾಡಿಸಿದ್ರು ಅವರು. ಇರುವಲ್ದಕ್ಕೆ ಬಿಡು. ಅಲ್ಲನ ಎಲ್ಲ ಕೊಟ್ಟಿವಿ, ಎಲ್ಲ ಮಾಡೀವಿ, ನಮ್ಮ ಕೈಲಿ ಏನೂ ಮಾಡಿಸ್ಲಿಲ್ಲ ಅವರು. ಸುಮ್ಮ ಸ್ಟೇಜ್ ಮ್ಯಾಗ ಗೊಂಬಿಗತೆ ನಿಂತ್ಕೊಂಡ್ಬಿಟ್ಟಿವಿ ನೋಡು ಅಷ್ಟೇ. ಈ ಕೊಂಪಿ ಒಳಗೆ ಏನು ಮಾಡ್ತಾಳೋ ಏನೋ ನಮ್ಮ ತಂಗಿ, ಅಯ್ಯೋ ಇವಳಿಗಂಕ್ರು ಬುದ್ಧಿನೇ ಇಲ್ಲ. ಏ ಮಮ್ಮಿ ನೋಡಿ, ನಮ್ಮ ತಂಗಿ ಕಲರ್ ಹೆಂಗಿತ್ತು, ಹೆಂಗಾಗ್ಯಾಳ. ಬಿಸಿಲಿಗೆಲ್ಲ ಟ್ಯಾನ್ ಆಗ್ಬಿಟ್ಟತೆ ಅವಳದು ಸ್ಕಿನ್. ಹೊಲ್ದಾಗೆಲ್ಲ ಕೆಲಸ ಮಾಡ್ತಾಳ, ಮತ್ತು ಟ್ಯಾನ್ ಆಗ್ಲಾರ್ದ ಇರ್ತತೇನ? ನಾನು ಎಷ್ಟು ಸತಿ ಹೇಳ್ತೀನವ ಹೊಲ್ದಾಗ ಕೆಲಸ ಮಾಡಬೇಡ ಅಂತೇಳಿ, ಕೇಳಂಗೇ ಇಲ್ಲಕಿ. ಅವ್ರ ಅತ್ತಿ ಮಾಡಂತೆ ಹೇಳ್ತಿರ್ಬೇಕು. ಈಕಿ ಬಾಯಿ ಬಿಟ್ಟು ಹೇಳಂಗಿಲ್ಲ ಅಷ್ಟೇ. ನೋಡ, ಗುಸು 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 ಪಿಸು ಪಿಸು ಅಂತೇಳಿ ಅವರು ಒಂದು ಬಾಯ ಬಾಯಿ ಇಟ್ಟು ಹೆಂಗೆ ಮಾತಾಡ್ತಾಳ ನೋಡು. ಈಗ ನಮ್ಮ ವಿದ್ಯಾಕ್ಕನ ಕೈಲೆ ನಾನು ಕಾರ್ಯ ಎಲ್ಲ ಮಾಡ್ಸಿದ್ನಲ್ಲ, ಸಹಿಸ್ಕೊಳಕ್ಕಾಗಿಲ್ಲ ಈಕಿಗೆ ಬುಬ್ನಿಗೆ.
ನಾ ಹೇಳ್ದವ್ರ ಮಾತರ ಕೇಳಿಲ್ಲ. ಅವ್ರ ಅಕ್ಕನ ಕೈಲೇ ಮಾಡಿಸಿದ್ರೆ ಆಕಿತ್ತು ಬಿಡ.
ಸುಮ್ಮನೆ ನೀನು ಬಿಟ್ಟು ಹಂಗ ಅವರು. ಹಾಂ, ಆ ಬೂದ್ನೂರವ್ರು ಬಂದೇ ಇಲ್ಲ ನೋಡ Parakka, ಎರಡು ಸಲ ಫೋನ್ ಹಚ್ಚೀನಿ.
ನಾನು ಫೋನ್ ಹಚ್ಚಿಡೀನಿ ಮತ್ತ.
ಯವ್ವ, ನಿಮ್ಮ ಮಾವಂಕರು ಎಲ್ಲ ದರ್ವಂದು ಅವ್ರ ಕಾರ್ಯಕ್ರಮಕ್ಕೆಲ್ಲ ಹೋಗ್ಯಾನ. ಹ್ಞೂ, ಆಯರ್ ಹಾಕ್ಯಾನ, ಎಲ್ಲ ಮಾಡ್ಯಾನ. ಬರ್ಬೇಕಿಲ್ಲ ಊರ್ ಪಿಕ್ನಾಸಿಗಳು. ವಿದ್ಯಾಕ್ಕ, ಆರತಿ ಮಾಡ್ಬೇ. ನಮ್ಮ ತಂಗಿಗೆ ನಾವು ಆರತಿ ಮಾಡ್ತೀವಿ, ನಾವು ಉಡಿ ತುಂಬ್ತೀವಿ ರೀ. ಎಲ್ಲಾನು ನೀವೇ ಕಾರ್ಯಕ್ರಮ ಮಾಡಿದ್ರೆ ಹೆಂಗ್ರಿ? ನೋಡುವ ತಂಗಿ, ನಿನಗೆ ಈ ಹಳ್ಳಿ ಸಂಪ್ರದಾಯ ಗೊತ್ತಿಲ್ಲ ಅನಿಸ್ತತಿ. ಹಾಂ, ಮನೆ ಹೆಣ್ಮಕ್ಳ ಕೈಲೇ ಕಾರ್ಯಕ್ರಮ ಮಾಡಿಸ್ತಾರ, ಅದಕ್ಕೆ ನಾ ಮಾಡ್ಸಾಕತ್ತೀನಿ. ಅವ್ರೇನೇ ಅವ್ರಿಗೆ ಸ್ವಂತ ತಂಗಿನ ಅಲ್ಲ ತಾನೆ? ನೋಡ್ರಿ, ನಮ್ಮ ತಂಗಿ ನಾನೇ ಮಾಡಬೇಕು. ಮಾಡ್ಕೊಯವ. ಏನು ಮಕ್ಳಿಗೆ ಗೊತ್ತಿಲ್ಲ, ಬರೇ ಬಾಯಿ ಮಾತಾಟ ಇದ್ರದ್ದು.
ಮಾಡುವಲ್ರಕ್ಕ ಬಿಡ ಯವ್ವ. ಮತ್ತ ಕಡ್ಡಿ ಹೋಗಿ ಗುಡ್ಡ ಮಾಡ್ತಾರ, ಈಟ್ ಇದ್ದಿದ್ದು ನೀಟ್ ದಾರ್ದ್ ಮಾಡ್ತಾರ. ಸುಮ್ಮ ಇದ್ ಬಿಡು ಶಂಕರಕ್ಕ. ವಿದ್ಯಾಕ್ಕ, ನೀನು ಉಡಿ ತುಂಬವ ತಾ ಇಲ್ಲದ ಆರ್ತಿನ.
ಆರತಿ ಕೊಡ್ರಿಲ್ಲ ಆಂಟಿ, ಆರತಿ ಮಾಡ್ತೀನಿ.
ವಿದ್ಯಾಕ್ಕ ಕೊಡವ ಅವ್ರಿಗೆ. ಅವ್ರು ಮಾಡಿಂದ ನೀನು ಆರತಿ ಮಾಡು, ಸ್ಯಾಸಕ್ಕೆ ಹಾಕಿ ಮಾಡ್ಬಿಡು.
ಮೈ ಏಂಜಲ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಗೊತ್ತಾ? ಕಲರ್ ಒಂದು ಸ್ವಲ್ಪ ಡೌನ್ ಆಗೈತಿ ನೋಡು. ಹೊಲಕ್ಕೆ ಅದು ಹೋಗಿ ನಿನ್ನ ಕಲರ್ ಹೆಂಗಾಗೈತಿ ನೋಡು. ನಿಮ್ಮ ಅತ್ತೆ ನಿನಗೆ ಕಾಟ ಕೊಡ್ತಾಳನ?
ಅಕ್ಕ, ನಮ್ಮ ಅತ್ತೆ ಹಂಗೆಲ್ಲ ಕಾಟ ಕೊಡಂಗಿಲ್ಲ. ಅವ್ರು ಬ್ಯಾಡ್ ಬ್ಯಾಡ ಅಂತಾರ. ನನಗ ಮನ್ಯಾಗ ಕುಂದ್ರಾಕ ಬ್ಯಾಸರಾಗಿ ಹೊಕ್ಕಿನಿ.
ನಿನಗೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರು. ಹ್ಞೂ, ಅದೆಲ್ಲ ಗಿಮಿಕ್ಕು, ನಿನಗೆ ಗೊತ್ತಾಗಲ್ಲ ಪುಟ್ಟ.
ಅಕ್ಕ, ನಿನಕಿನ ನಮ್ಮ ಮನೆಯವ್ರ ಬಗ್ಗೆ ನನಗೆ ಗೊತ್ತೈತಿ, ಅವ್ರು ಹೆಂಗದಾರ ಅಂತೇಳಿ. ನೀ ಏನು ಹೇಳ್ಬೇಡ. ನಮ್ಮ ಮನೆಯವ್ರೆಲ್ಲ ಭಾಳ ಚಲೋ ಅದಾರ ಗೊತ್ತನ? ನಮ್ಮ ಅತ್ತಿ ಮೊದ್ಲೇಕ ಕೆಟ್ಟಾಕಿದ್ಲ, ಆದ್ರೆ ಈಗ ಆಕಿನೂ ಬದ್ಲಾಗ್ಯಾಳ ಗೊತ್ತನ?
ಅಲ್ಲಲ್ಲಿ ಇದು ಹೊಲದಾಗ ಅದು ದುಡಿಯೋದದು ಯಾಕೆ ಬೇಕು? ಅಪ್ಪ ಅಮ್ಮನ ಆಸ್ತಿ ಬೇಜಾನ್ ಐತಿ, ಆರಾಮಾಗಿ ಅಲ್ಲೇ ಅಪ್ಪ ಅಮ್ಮನ ಹತ್ರ ಬಂದಿರ್ಬೇಕು ತಾನೆ. ಈ ಇಷ್ಟೆಲ್ಲ ಕಷ್ಟಪಡೋದು ಬೇಕಾ? ನೋಡು ನಿನ್ನ ಕಲರ್ ಎಲ್ಲ ಹೆಂಗಾಗೈತೆ ಅಂತ.
ಅದು ಎಷ್ಟೋ ಮಾಡಿದ್ರು ಮಾವನ ಮನೆ ಅನ್ಸುತ್ತ, ಅದು ಸರಿ ಅನ್ಸಂಗಿಲ್ಲ. ಬೇಡ, ನಮ್ಗೆ ದುಡ್ಡು ತಿನ್ನೋದ್ರಾಗ ಖುಷಿ ಭಾಳ ಐತೆ. ಇನ್ನು ಕಲರ್ ಅನ್ನೋದು ಶಾಶ್ವತ ಅಲ್ಲಕ್ಕ. ಎಂತೆಂಥದ ಮಾಶ್ ಹೋಗುತ್ತಂತ. ಇನ್ನು ಕಲರ್ ಅಂದ್ರೆ ಏನಕ್ಕ?
ದೊಡ್ಡ ವೇದಾಂತಿ ಆಗಿ ಬಿಡು. ನಿಮ್ಮ ಮನ್ಯಾಗ ಅಡುಗೆ ಪಡಿಗೆ ಚಂದ ಮಾಡ್ಸಾರಿಲ್ಲಲೇ? ಅಲ್ಲ, ನಮ್ಮ ಕಡೆ ಎಲ್ಲ ಹೈ ಕ್ಲಾಸ್ ಪೀಪಲ್ಸ್ ಬಂದಾರ.
ಹೈ ಕ್ಲಾಸ್ ಆಗಲಿ ಲೋ ಕ್ಲಾಸ್ ಆಗಲಿ ಎಲ್ಲರೂ ತಿನ್ನೋದು ಅದ ಅನ್ನ ಹೌದಿಲ್ಲಕ್ಕ? ನಮ್ಮ ಮನೆಯವ್ರಿಗೆ ಏನು ಮಾಡ್ಬೇಕು ಏನು ಬಿಡ್ಬೇಕು ಅನ್ನೋದು ಗೊತ್ತೈತಕ್ಕ. ನೀ ಹೋಗಿ ಊಟ ಮಾಡಿ ಹೋಗು, ಆಮೇಲೆ ಬಂದು ನೀನ ನನಗೆ ಹೇಳ್ತಿ.
ಗಂಡನ ಮನೆಯವ್ರನ್ನ ಒಟ್ಟ ಬಿಟ್ಕೊಡಲ್ಲಲ್ಲ ನೀನು?
ನನ್ನ ಅವ್ರು ಚಂದ ನೋಡ್ಕೊಂಡಾರ, ನನ್ನ ಯಾವತ್ತೂ ಅವ್ರು ಬಿಟ್ಕೊಡಂಗಿಲ್ಲ ಅಂದಿಂದ ನಾ ಯಾಕೆ ಅವ್ರನ್ನ ಬಿಟ್ಕೊಡ್ಲಕ್ಕ? ನೀ ಬರೀ ಅಹಂಕಾರದಿಂದ ಮೆರೆದು ಡೈವರ್ಸ್ ಮಾಡ್ಕೊಂಡೆ ಬಾವನ್ ಕೂಡ. ನೀನು ಬಾವನ್ ಕೂಡ ಬಾವನ್ ಮನೆಯವ್ರು ಕೂಡ ಚಂದ ನಡ್ಕೊಂಡು ಹೋಗಿದ್ದೆ ಅಂದ್ರೆ ನಿನ್ನ ಜೀವನನೂ ಚಂದ ಇರ್ತಿತ್ತು ಗೊತ್ತನಕ್ಕ?
ಈ ವೇದಾಂತ ಹೇಳೋದು ಬಿಡು, ನನ್ನ ಜೀವನದ ಬಗ್ಗೆ ನನಗೆ ಗೊತ್ತೈತಿ, ಏನನ್ನೋದು ನನಗೆ ಗೊತ್ತೈತಿ, ಸುಮ್ಮನೆ ಇರು. ನೋಡು ನಾನು ಸೊಸಿಗೂ ಏನೋ ಕಚ ಕುಚ ಅಂತೇಳಿ ಹೇಳ್ಕೊಡಕತ್ತಾವ ನೋಡು.
ದ್ರಾಕ್ಷಿನ ಮಂದಿ ಮಾತು ಕೇಳು ಹುಡುಗಿನ ಅಲ್ಲಕಿ, ತಾನಾತು ತಂದಾತು.
ಅದು ಖರೇನ ಯವ್ವ. ಆದ್ರೂ ಒಂಥರ ಅನ್ಸುತ್ತೆ ಬಿಡಿಯವ್ವ. ಇವು ಒಣ ದಿಮಾಕದ್ದು ಅದಾವು, ಶ್ರೀಮಂತರ ಮಂದಿ ಬ್ಯಾರೆ, ಇವು ಕಲ್ತಿದ್ದು ಅದಾವು. ನಾವು ನೋಡಿದ್ರೆ ಹಿಂಗೆ, ಇವು ನೋಡಿದ್ರೆ ಹಿಂಗೆ. ಎಲ್ಲಿ ನನ್ನ ಸೊಸಿ ತಲೆ ತುಂಬಿಸ್ಕೊಂಡು ಅತ್ತಾಗ ತಮ್ಮ ಕಡೆ ಹೇಳ್ಕೊಂಡು ಹೋಗ್ಯಾರ ಅನ್ನೋ ಭಯ ಐತೆ ಪಾರವ.
ದ್ರಾಕ್ಷಿನೇ ಹಂಗತಿ ಆಗಿತ್ತಂದ್ರೆ ಯಾವತ್ತ ಕರ್ಕೊಂಡು ಹೋಗಿದ್ಲು. ಆ ಹುಡುಗಿ ಅಂತದಲ್ಲದು, ಬುದ್ಧಿ ಇದ್ದಾಕೆದಾಳ ಆಕಿ. ನೋಡಾಕ ಹುಚ್ಚರ್ಗತಿ ಕಾಣ್ತಾಳ, ಆದ್ರೆ ಬಾ ಬುದ್ಧಿವಂತಿದಾಳ. ಇನ್ನು ನಮ್ದೈತ್ ನೋಡ್ಯವ. ಗನ ಚಿಟಕ್ ಮುಟುಕ್ ಅಂತೇಳಿ ಮುರ್ಕೊಳೋದು ಬಾ ಆಕಿ ನಮ್ಮ ಆಕಿ. ಆಕಿ ಅಂತಾಕೆಲ್ಲವ.
ಅದು ಕರೇನ ಬಿಡು. ತಂಗಿ ಒಂದು ಹಾಡ ಹಾಡ ಯವ್ವ. ಹಾಡ ನಾನಾ? ಹ್ಞೂ ಯವ್ವ, ಒಂದು ಹಾಡ ಹಾಡು. ನಿಮ್ಮ ತಂಗಿದು ಕುಬಸೈತಿ, ಹಾಡು ಒಂದು ಹಾಡನ. I don't know ಹಾಡ ಪಾಡ. ಗುಡುಗುಡ್ದಂತ ಮಾತು ಹೇಳಂದ್ರೆ ಎಲ್ಲ ಹೇಳ್ತಿ. ಪಿಟ್ಟಿಂಗ್ ಇಡು ಅಂದ್ರೆ ಎಲ್ಲ ಪಿಟ್ಟಿಂಗ್ ಇಡ್ತಾಳ, ಎಂಥ ಬರಂಗಿಲ್ಲ ನೋಡಿಕಿಗೆ. ಚೀಚಿ ನೋಡು ಮಮ್ಮಿ, ಇವ್ರ ಕಡೆ ಎಲ್ಲ ಬರೀ ಗುಜುಡುಗಳು ಅದಾರ. ಏಯ್ ಸುಮ್ಮರು, ಆಕಿ ಗುಜುಡು ಅಲ್ಲ, ಇನ್ಸ್ಪೆಕ್ಟರ್ ಅದಾಳ ಆಕಿ. ರಿಯಲಿ? ನೋಡಕ್ಕಂಗತಿ ಅದಾಳ. ಇನ್ಸ್ಪೆಕ್ಟರ್ ಅದಾಳ ಆಕಿ. ಇನ್ಸ್ಪೆಕ್ಟರ್ ಆಗಿ ಈಗೇನು ಮಮ್ಮಿ ಗುಗ್ಗು ಥರ ಇದ್ದಾಳ. ಆಕಿ ಗಂಡ ಅಲ್ಲಿ ಹಸರಂಗಿ ಹಾಕೊಂಡು ಅಡ್ಡಾಡ್ತಾನೆ ನೋಡು, ಅವನ ನೋಡು. ಏ ಮಮ್ಮಿ, ಯಾವ ಹೊಲ ಕೆಲಸ ಮಾಡ್ತಾನಂತ. ಈಗ ನೋಡಿದ್ರೆ ಇಷ್ಟು ಸಾಲಿ ಕಲ್ತಾಳ, ಇಷ್ಟು ದೊಡ್ಡ ಜಾಬ್ ಮಾಡ್ತಾಳ, ಹೋಗಿ ಹೋಗಿ ಅಂಥವ್ನ ಮದುವೆ ಆಗ್ಯಾಳ. ಅದು ಲವ್ ಮ್ಯಾರೇಜ್ ಅಂತ. ಸ್ವಾದರತ್ತಿ ಮಗನಾಗ್ಯಾಳ ಆಕಿ. ಅವನು ಒಂದಿಟ್ಟು ಚೂರಪರ ಕಲ್ತಾನ. ಅಯ್ಯೋ ಅಂದ್ರವ ಮತ್ತೆ. ಅಯ್ಯೋ ಇವಳು ತಲೆ ಕೆಟ್ಟಿರ್ಬೇಕು, ಹೋಗಿ ಹೋಗಿ ಅಂಥವ್ನ ಮದುವೆ ಆಗಿದ್ದಾಳೆ. ಹೊಂದ್ಕೊಂಡು ಹೋಗೋದ್ರಾಗಿರ್ತೈತಿ. ನೀನು ಚಂದಾಗ ನಿನ್ನ ಗಂಡನ ಕೂಡ ಹೊಂದ್ಕೊಂಡು ಹೋಗಿದ್ದೆ ಅಂದ್ರೆ ನಿನ್ನ ಜೀವನ ಹಿಂಗ್ಯಾಕಿರ್ತಿತ್ತು. ನೀ ನೋಡಿದ್ರೆ ಹೊರದೇಶಕ್ಕೆ ಹೋಗಿ ಕುಂತಿ, ನಿನ್ನ ಗಂಡ ನೋಡಿದ್ರೆ ಯಾವಕಿನ್ನ ಲಗ್ನ ಮಾಡ್ಕೊಂಡು ಅವನು ಜಮ್ ಅಂತದಾನ. ಇದೆಲ್ಲ ಬೇಕಾಗಿತ್ತಾ ನಿನಗೆ? ಈಗೇನು ಮದುವೆ ಆಗ್ಬೇಕನ? ಆಯ್ತು ತಡಿ, ಇನ್ನೊಂದು 4 ತಿಂಗಳು ತಡಿ, ನಾನು ಒಂದು ಮದುವೆ ಆಗೇ ಬಿಡ್ತೀನಿ. ಮದುವೆ ಅಂದ್ರೆ ಏನು ಗೊಂಬೆ ಆಟ ಮಾಡಿ ಹಾಂ, ಇವತ್ತೊಂದು ಲಗ್ನ ಆಗೋದು, ನಾಳೆ ಒಂದು ಆಗೋದು, ನಾಡ್ದೊಂದು ಆಗೋದು, ಏನು ಚಂದ ಎಬ್ಸಿ ನೀನು.
ವಿದ್ಯಾಕ್ಕ ಒಂದು ಹಾಡ ಹಾಡ್ಬಿ.
ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ. ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ. ರನ್ನಾದಾರತಿ ಎತ್ತಿ ಬಂಗಾರಿಗೆ, ಕರುಳ ಕುಡಿ ಹೊತ್ತ ಸುಮಮಾಲೆಗೆ. ರನ್ನಾದಾರತಿ ಎತ್ತಿ ಬಂಗಾರಿಗೆ, ಕರುಳ ಕುಡಿ ಹೊತ್ತ ಸುಮಬಾಲೆಗೆ, ಮುತ್ತಿನಾರತಿ ಎತ್ತಿ ಸಿಂಗಾರಿಗೆ, ಪ್ರೀತಿ ಸೆಸೆಯಿಕ್ಕಿ ಸಿರಿಗೌರಿಗೆ. ಮುತ್ತಿನಾರತಿ ಎತ್ತಿ ಸಿಂಗಾರಿಗೆ, ಪ್ರೀತಿ ಸೆಸೆಯಿಕ್ಕಿ ಸಿರಿಗೌರಿಗೆ. ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಾಳು ತುಂಬ್ಯಾವೆ ಜೀವ ಜೀವಂತ. ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಾಳು ತುಂಬ್ಯಾವೆ ಜೀವ ಜೀವಂತ. ತಿಂಗಾಳು ತುಂಬ್ಯಾವೆ ಜೀವ ಜೀವಂತ.
ನೋಡವ್ವ, ಸಾಲಿ ಕಲ್ತಾಕೆ ಆಗಿ ಇಟ್ಟು ದೊಡ್ಡ ಇನ್ಸ್ಪೆಕ್ಟರ್ ಆಗಿ ನಮ್ಮ ವಿದ್ಯಾಕ್ಕ ಎಷ್ಟು ಚಂದ ಹಾಡ್ತಾಳ ನೋಡು. ಯವ್ವ, ಮನಿ ಎಷ್ಟು ಚಂದ ನಿಭಾಯಿಸ್ಕೊಂಡು ಹೋಕ್ಕಳ, ತನ್ನ ಕೆಲಸ ಎಷ್ಟು ಚಂದ ಮಾಡ್ಕೊಂಡು ಹೋಕ್ಕಳ. ಯವ್ವ Parakka, ನೀ ಕೊಟ್ಟ ಸಂಸ್ಕೃತಿ ಯವ್ವ, ಮಕ್ಕಳನ್ನ ಬಾ ಚಂದ ಬೇಸಿ ನೋಡು. ಈಗಿರ್ತಾವ ಮೂರು ದುಡ್ಡಿನ ಸಾಲಿ ಕಲ್ತಿರಂಗಿಲ್ಲ, ಆರು ದುಡ್ಡಿನ ದಿಮಾಕ ಮಾಡ್ತಾವ. ನಮ್ಮ ದ್ರಾಕ್ಷಿನವ್ರ ಅಕ್ಕ ನಮ್ಮ ವಿದ್ಯಾಕ್ಕ ಹಾಡೋದು ನೋಡಿ ಗಾಬಾಗ್ಯಾವ ನೋಡು.